ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದಿವ್ಯ ಪರಂಪರಾ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವಂತಹದ್ದು ಮೈಸೂರಿನ ಎಸ್ ಜಿ ಎಸ್ ಆಶ್ರಮ ಅಂತಲೇ ಫೇಮಸ್ ಆಗಿರೋ ಅವಧೂತ ದತ್ತಪೀಠ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ಬಂದಿದ್ದೀವಿ. ಈ ಪ್ರದೇಶವು ಸುಮಾರು ನಲವತ್ತು ಎಕರೆ ಪ್ರದೇಶವನ್ನೊಳಗೊಂಡಿದೆ ಮತ್ತು ಇದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಒಂದು ಭವ್ಯವಾದ ಒಂದು ಮಹಾಪರಂಪರೆಯುಳ್ಳ ಪೂಜ್ಯ ಸ್ವಾಮೀಜಿಯವರ ಧ್ಯೇಯೋದ್ದೇಶದಿಂದ ಒಂದು ಕೇಂದ್ರ ಸ್ಥಾನವಾಗಿ ಇಲ್ಲಿ ಪ್ರತಿಬಿಂಬಿಸ್ತಾ ಇದೆ ಇದು. ಈಗ ಒಳಗಡೆ ಹನುಮದ್ವಾರದ ಒಳಗಡೆ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿರುವಂತಹ ಪ್ರತಿಯೊಬ್ಬರಿಗೂ ವೈದ್ಯಕೀಯ ಸೌಲಭ್ಯ ವ್ಯವಸ್ಥೆಯೂ ಕೂಡ ಇದೆ. ಆಯುರ್ವೇದಿಕ ವೈದ್ಯಕೀಯ ಶಾಲೆಯೂ ಸಹ ಇಲ್ಲಿ ಇದೆ. ಮತ್ತು ಇಲ್ಲಿ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕವಾದಂತಹ ಯೋಗ ಅಧ್ಯಯನ ಆಗಿರಬಹುದು ಅಥವಾ ಸಂಗೀತ, ಸಂಸ್ಕೃತ, ಭಜನೆ ಸಾರ್ವತ್ರಿಕವಾಗಿ ನಡೆಯುತ್ತಲೇ ಇರುತ್ತದೆ. ಮತ್ತು ಇಲ್ಲಿಯ ಶಾಲೆಯಲ್ಲಿ ಪ್ರತಿಯೊಂದನ್ನು ಇಲ್ಲಿ ಹೇಳ್ಕೊಡ್ತಾರೆ. ಇಲ್ಲಿ ನೂರಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಿಂದ ಬಂದು ಕಲಿತಾ ಇರ್ತಾರೆ. ಮತ್ತು ಇಲ್ಲಿ ಕ್ಯಾಂಟೀನ್ ವ್ಯವಸ್ಥೆಯೂ ಸಹ ಇದೆ. ನೋಡಿದ್ರಲ್ಲ, ಈಗ ಕ್ಯಾಂಟೀನ್ ವ್ಯವಸ್ಥೆಯೂ ಸಹ ಇಲ್ಲಿ ಬಂದವರಿಗೆ ಮತ್ತು ಸಾರ್ವಜನಿಕರಿಗೂ ಸಹ ಇಲ್ಲಿ ಇದೆ. ಹನುಮದ್ವಾರದಿಂದ ಒಳಗಡೆ ಬಂದು ಈಗ ನಾದಮಂಟಪದ ಹತ್ರ ಹೋಗ್ತಾ ಇದ್ವಿ. ಈ ನಾದಮಂಟಪದ ಹತ್ರ ಹೋಗ್ತಾ ಇರೋ ವಿಶೇಷತೆ ಏನಂದರೆ, ಇಲ್ಲಿ ಸ್ವಾಮೀಜಿಯವರ ಎಂಬತ್ತೆರಡನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಇಲ್ಲಿ ಸಹಸ್ರ ಸಾಮೂಹಿಕ ಸತ್ಯನಾರಾಯಣ ವ್ರತವನ್ನು ಆಚರಿಸೋಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದರು. ಈಗ ನಾವು ಹೋಗ್ತಾ ಇರುವಂತಹದ್ದು ದತ್ತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಬೆಳಗಿನ ಜಾವ ಆರು ಗಂಟೆಗೆ ಬಂದಿರೋದ್ರಿಂದ ಎಲ್ಲ ದೇವಸ್ಥಾನಗಳು ಆಗ ತಾನೇ ಅಲ್ಲಿ ಪೂಜೆ ಮತ್ತು ಅಲಂಕಾರಗಳು ನಡೀತಾ ಇತ್ತು. ಇದೇ ದತ್ತ ದೇವಸ್ಥಾನ, ದತ್ತಪೀಠದ. ಮತ್ತು ನಾವಿಲ್ಲಿ ಆಗಲೇ ನೋಡಿದ ಹಾಗೆ ಪ್ರತಿ ಕಂಬಗಳಲ್ಲೂ ಒಟ್ಟು ನಲವತ್ತೈದು ಕಂಬಗಳಲ್ಲಿ ಧರ್ಮಧ್ವಜವನ್ನು, ಅಷ್ಟಭುಜಾಕೃತಿಯ ಧರ್ಮಧ್ವಜವನ್ನು ಪ್ರತಿಬಿಂಬಿಸುವ ಪ್ರತಿ ಕಂಬಗಳಲ್ಲಿಯೂ ಸಹ ನಾವು ಪ್ರತಿ ಬದಿಗಳಲ್ಲೂ ನೋಡಬಹುದು. ನೋಡಿ, ಇಲ್ಲಿ ನೋಡ್ತಾ ಇದೀವಲ್ಲ, ಒಂದು ಪ್ರತಿಯೊಂದು ಕಂಬಗಳಲ್ಲೂ ಅಷ್ಟಭುಜಾಕೃತಿ ಕೋನದಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಒಂದೊಂದು ಕಂಬಗಳು ಒಂದೊಂದು ರೀತಿಯಾದಂತಹ ಸೂಚನೆಗಳನ್ನು ನೀಡುತ್ತದೆ ಅಂತ ಹೇಳಬಹುದು. ಮತ್ತು ಇಲ್ಲಿ ಅನೇಕ ರೀತಿಯಾದಂತಹ ರಾಶಿ ನಕ್ಷತ್ರಗಳಿಗೆ ಹೊಂದಿಕೊಳ್ಳುವಂತಹ ಮರಗಳು ಸಹ ಇಲ್ಲಿ ಬೆಳೆದಿದ್ದಾರೆ ಈ ತೋಟಗಾರಿಕೆಯಲ್ಲಿ.
ಈ ವಿಶ್ವ ಮ್ಯೂಸಿಯಂನಲ್ಲಿ ಹಲವು ಪ್ರಕಾರಗಳ ಹರಳುಗಳು, ರತ್ನಗಳು ಮತ್ತು ಸಾಂಪ್ರದಾಯಿಕ ಪ್ರಾಚೀನತೆಯುಳ್ಳ ಅತ್ಯಂತ ಪವಿತ್ರತೆಯುಳ್ಳ ವಸ್ತು ಸಂಗ್ರಹಾಲಯವಾಗಿದೆ. ಮತ್ತು ಇದನ್ನು ಅಲ್ಲಿ ಒಳಗಡೆ ನೋಡಬಹುದು. ಮತ್ತು ಈ ಕಡೆ ಇಲ್ಲಿ ಸ್ವಾಮೀಜಿಯವರು ಬಳಸುತ್ತಿದ್ದಂತಹ ಹಳೆಯ ಕಾರುಗಳಾಗಿರಬಹುದು ಅಥವಾ ಹಿಂದಿನ ಕಾಲದ ಅಂತಹ ವೆಹಿಕಲ್ಗಳನ್ನೆಲ್ಲ ನೋಡ್ಬೋದು ಇಲ್ಲಿ. ಮತ್ತು ಇಲ್ಲಿಂದ ಮುಂದೆ ಹೋಗ್ತಾ ಇದ್ದರೆ ಇಲ್ಲಿ ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇದೇ ಶುಕವನಕ್ಕೆ ಮತ್ತು ಬೋನ್ಸಾಯಿ ಟ್ರೀಗೆ ಹೋಗುವಂತಹ ಟಿಕೆಟ್ ದೊರೆಯುವಂತಹ ಸ್ಥಳ ನೋಡಿ. ಈ ಕಡೆಯಿಂದ ಕ್ಯೂ ಇರುತ್ತೆ. ಇಲ್ಲಿ ಇನ್ನೂ ಓಪನ್ ಇರಲ್ಲ, ಹತ್ತುವರೆಗೆ ಓಪನ್ನು. ಅಂದರೆ ಒಂಬತ್ತುವರೆ ಅಂತ ಹಾಕಿದರೆ ಹತ್ತುವರೆ ಅಂತ ಹೇಳಿದ್ರು ಅಲ್ಲಿ. ಹೋಗಿ ಅಲ್ಲಿ ಟಿಕೆಟ್ ತೊಗೊಂಡು ಮತ್ತೆ ಇಲ್ಲಿ ನೋಡಬಹುದು. ಮತ್ತು ಈಗ ಹೋಗ್ತಾ ಇರೋಂತಹದ್ದು ನೋಡಿ ಇದೇನೆ. ಒಳಗಡೆ ಬೋನ್ಸಾಯಿ ಮರಗಳಾಗಿರಬಹುದು ಅಥವಾ ತುಂಬಾ ಪ್ರಸಿದ್ಧವಾಗಿರುವಂತಹ ಶುಕವನ ಅಂತಲೇ ಫೇಮಸ್. ಇದೇ ನೋಡಿ ಕಾರ್ಯಸಿದ್ಧಿ ಆಂಜನೇಯನ ದೇವಸ್ಥಾನ. ಮತ್ತು ಇದರೊಳಗಡೆ ಪಾತಾಳ ಆಂಜನೇಯ ದೇವಸ್ಥಾನವೂ ಸಹ ಇದೆ ನೋಡಿ. ಮತ್ತು ಈ ಆಂಜನೇಯನ ಪ್ರತಿ ಶನಿವಾರ ಮತ್ತು ಭಾನುವಾರ ಲೇಸರ್ ಶೋ ಸಹ ಇದೆ ಇಲ್ಲಿ. ದಿನ ಏಳು ಗಂಟೆಗೆ ಶುರುವಾಗಿ ಶನಿವಾರ ಮತ್ತು ಭಾನುವಾರ ಎಂಟೂವರೆ ತನಕ ಇರುತ್ತಂತೆ. ಇಲ್ಲಿ ತುಂಬಾ ಚೆನ್ನಾಗಿ ಲೇಸರ್ ಶೋ ನಡೆಯುತ್ತೆ. ಮತ್ತು ನಾವು ಇವಾಗ ಹೋಗ್ತಿರೋಂಥದ್ದು ವೆಂಕಟೇಶ್ವರ ದೇವಸ್ಥಾನಕ್ಕೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ಇದು. ಇಲ್ಲಿ ಇಪ್ಪತ್ತೈದನೇ ವರ್ಷದ ಶ್ರೀ ಬ್ರಹ್ಮರಥೋತ್ಸವ ಕೂಡ ಇವಾಗ ನಡೀತಾ ಇದೆ ಈ ದೇವಸ್ಥಾನದಲ್ಲಿ. ಇದು ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದೆ ಅಂತ ಇಲ್ಲಿ ಬ್ರಹ್ಮರಥೋತ್ಸವವೂ ಸಹ ನಡೀತಾ ಇದೆ.
ಇದು ಸೇಮ್ ಶ್ರೀ ತಿರುಮಲ ತಿರುಪತಿಯ ವೆಂಕಟೇಶ್ವರ ದೇವಸ್ಥಾನದ ಹಾಗೆಯೇ ಇಲ್ಲಿ ಒಳಗಡೆ ಶ್ರೀ ವೆಂಕಟೇಶ್ವರವನ್ನು ಸ್ಥಾಪನೆ ಮಾಡಲಾಗಿದೆ. ಮತ್ತು ಇದರ ಒಳಗಡೆ ಅನೇಕ ರೀತಿಯಾದಂತಹ ದೇವರುಗಳು ಸಹ ಇದೆ. ಪದ್ಮಾವತಿ ಅಮ್ಮನವರಾಗಿರಬಹುದು, ಅಥವಾ ಇಲ್ಲಿ ಈಚೆ ಬಂದರೆ ವರಹ ಸ್ವಾಮಿ ಆಗಿರಬಹುದು. ಹೀಗೆ ಹಲವಾರು ನೋಡಿ ಇದೆ ವರಹ ಸ್ವಾಮಿ ದೇವರು. ಮತ್ತು ಇಲ್ಲಿ ಏನೋ ಸಂಕಲ್ಪ ಮಾಡಿದವರಿಗೆ ಅವ್ರ ಕೈಲಿ ಅಭಿಷೇಕ ರೀತಿ ಮಾಡಿಸ್ತಾರೆ. ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಏನೇನು ಹರಸ್ಕೊಂಡಿರ್ತಾರೆ ಅವ್ರಿಗೆ ಭೂಮಿ ಕೊಂಡೋದಕ್ಕಾಗಿರಬಹುದು ಅಥವಾ ಮನೆ ಕಟ್ಟೋದಕ್ಕಾಗಿರಬಹುದು, ಅದೆಲ್ಲ ಏಕಶಿಲ ಅಂದರೆ ಒಂದೇ ಕಂಬದಲ್ಲಿ ಮೂಡಿರುವಂತಹ ಭೂವರಹನಾಥ ಸ್ವಾಮಿ ಅಂತ ಇಲ್ಲಿ ಪೂಜೆ ಮಾಡೋರೆಲ್ಲ ಹರಸ್ಕೊಂಡಿರೋರೆಲ್ಲ ಬಂದು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಸಿದ್ಧಿಯ ಹನುಮಾನ್ಗೆ ಅಲ್ಲಿನ ಸಂಘದವರುಗಳಾಗಿರ್ಬೋದು, ಈ ಮಹಿಳಾ ಸಂಘದವರಾಗಿರಬಹುದು, ಎಲ್ಲರೂ ಸೇರಿ ಹನುಮಾನ್ ಚಾಲೀಸ್ ಪಠಣವನ್ನು ಪಠಣ ಮಾಡ್ತಾ ಇದ್ದಾರೆ. ಈ ಕಾರ್ಯಸಿದ್ಧಿ ಹನುಮಾನ್ಗೆ ವಿಶೇಷತೆ ಎಂದರೆ ಇಲ್ಲಿನ ಪೂಜೆ ಅಂದರೆ ಪೂರ್ಣ ಫಲವನ್ನು ಪೂಜೆಗೆ ಕೊಡುವಂಥದ್ದು ಮತ್ತು ಇದನ್ನು ಒಂದು ಕಡೆ ಕಟ್ಟುವಂಥದ್ದು. ನೋಡಿ, ಈಗ ಈ ಥರ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರಲ್ಲ, ಇದು ನಿಮ್ಮ ಕಾರ್ಯಸಿದ್ಧಿ ಆಗಬೇಕು ಅಂತ ಅಂದವರೆಲ್ಲ ಈ ಪೂರ್ಣ ಫಲನ ತಗೊಂಡು ಆ ಪೂಜಾ ಕೌಂಟರ್ನಲ್ಲಿ ಕಟ್ಟಿ ನಂತರ ಅವ್ರು ಕೊಟ್ಟಂತಹ ಸ್ಲಿಪ್ನ ತಗೊಂಡು ಹೋಗಿ ಆ ಪೂಜೆಯನ್ನು ಮಾಡಿಸ್ಕೊಂಡು ಕೌಂಟರ್ನಲ್ಲಿ ಕಟ್ಟಿ ಬರಬಹುದು. ಮತ್ತು ಇವಾಗ ನಾನು ನೋಡ್ತಿರುವಂಥದ್ದು ನಾದ ಮಂಟಪದಲ್ಲಿ ಸತ್ಯನಾರಾಯಣ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಅಂತ ಹೇಳಿದಾಗೆ ಇಲ್ಲಿ ಅಲ್ಲಿ ಬರೋರಿಗೆ ಪ್ರತಿಯೊಬ್ಬ ಎಲ್ಲ ವ್ಯವಸ್ಥೆಯೂ ಸಹ ಅವರೇ ಮಾಡಿರ್ತಾರೆ. ಪೂಜೆ ಸಾಮಗ್ರಿಗಳಾಗಿರ್ಬಹುದು, ದೇವರ ಫೋಟೋವನ್ನಾಗಿರಬಹುದು, ಎಲ್ಲವನ್ನು ಅವರೇ ಕೊಡ್ತಾರೆ. ಅಲ್ಲಿ ಸುಮ್ಮನೆ ನಾವು ಹೋಗಿ ಕೂತು ಪೂಜೆ ಮಾಡುವಂಥ ಒಂದು ಅಷ್ಟೇ ವ್ಯವಸ್ಥೆ ಮಾಡಿದರು ಅಲ್ಲಿ. ನೋಡಿ, ಇದೆ ನಾದಮಂಟಪ. ಈ ನಾದಮಂಟಪದ ಒಳಗಡೆ ಪ್ರವೇಶ ನೋಡಿ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಮುಂದೆ ಎಲ್ಲ ಈ ನಾದಮಂಟಪದಲ್ಲೇ ಈ ಪೂಜೆ ಕೈಂಕರ್ಯಗಳೆಲ್ಲ ನಡೆಯುವಂಥದ್ದು. ನೋಡಿ, ಈಗ ಎಲ್ಲ ವ್ಯವಸ್ಥೆ ಮಾಡ್ಕೋತಿದ್ದಾರೆ ದಂಪತಿಗಳೆಲ್ಲ. ಈ ಥರ ಎಲ್ಲ ಪೂಜೆ ವ್ಯವಸ್ಥೆಯು ಸಹ ಅವರೇ ಮಾಡಿರ್ತಾರೆ. ಪ್ರತಿಯೊಂದನ್ನು ಅವರೇ ಸಹ ಕೊಟ್ಟಿರ್ತಾರೆ. ನೋಡಿ, ದೇವರ ಫೋಟೋ ಮತ್ತು ಹೂವು, ಹಣ್ಣು, ಪಂಚಪತ್ರೆ, ಏಕಾರ್ತಿ ಮತ್ತು ಗಂಧದ ಕಡ್ಡಿ ಮತ್ತು ಪ್ರತಿಯೊಂದನ್ನು ಅವರೇ ಕೊಟ್ಟಿರ್ತಾರೆ. ಏನೂ ತರೋ ಹಾಗಿಲ್ಲ. ನಿಮ್ಮ ಕೈಲಾದಂತಹ ಸೇವೆಯಷ್ಟೇ ಮಾಡಬಹುದೇ ಹೊರತು ಅಲ್ಲಿ ಯಾವುದೇ ರೀತಿಯಾದಂತಹ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು.
Today happens to be the very, very auspicious Ekadashi, Magha Masa, or also called as Madhava Masa. We are all assembled here in the very holy presence of Avadhuta Datta Peetham and in the divine presence of Param Pujya Shri Ganapati Sachidananda Swami.
It is indeed her good karma that more than a thousand couples are here today to perform.
पुत्रासो यत्र पितरो भवन्ति शतायुर्गन्तोः। अतीतिर्द्यौरतीतिरन्तरिक्षमतीतिर्माता स पिता स पुत्रः। विश्वे देवा अदितिः पञ्चजना अदितिर्जातमदितिर्जनित्वम्। यजुरीति नो वरुणो मित्रो नायतु विद्वान्।
ಇಂದಿರಾರಮಣ ಗೋವಿಂದ ಗೋವಿಂದ, ಇಂದಿರಾರಮಣ ಗೋವಿಂದ, ಸಚ್ಚಿದಾನಂದ ವರದ ಗೋವಿಂದ ಗೋವಿಂದ. ಸತ್ಯೇಶಸ್ತಾರಕೋಪಾಭ್ಯಾಂ ಸತ್ಯೇಶಾಯ ನಮೋ ನಮಃ. ಜಯ ಗುರುದತ್ತ. ನಮ್ಮೆಲ್ಲರಿಗೂ ಕೂಡ ಪೂಜ್ಯ ಅಪ್ಪಾಜಿಯವರ ಈ ಒಂದು ಜನ್ಮದಿನ ಮಹೋತ್ಸವಗಳಲ್ಲಿ ಅಂಗವಾಗಿ ಅನುಗ್ರಹಿಸಿರುವಂತಹ ಈ ಒಂದು ಸಹಸ್ರ ಸತ್ಯನಾರಾಯಣ ವ್ರತವನ್ನು ಉದ್ದೇಶಿಸಿ ನಮ್ಮ ಎಲ್ಲರನ್ನೂ ಕೂಡ ಅಪ್ಪಾಜಿಯವರ ಭಾಷಣದಿಂದ ಅನುಗ್ರಹಿಸಬೇಕು ಅಂತ ಬೇಡ್ಕೊಳ್ತಾ ಇದ್ದೇನೆ.
ದಾನ ಧರ್ಮಗಳಿಗೆ ಪ್ರೋತ್ಸಾಹ ಮಾಡುವಂಥದ್ದು, ಮಕ್ಕಳಿಗೆ ಉನ್ನತಿಯನ್ನು ತೋರಿಸ್ತಕ್ಕಂಥವರು, ವೃದ್ಧಾಪ್ಯದಲ್ಲಿ ಸಂತೋಷವಾಗಿರುವ ಹಾಗೆ ಮಾಡುವವನು ಸತ್ಯನಾರಾಯಣ ಸ್ವಾಮಿ ಒಬ್ಬರೇ ಅಂತ ಹೇಳ್ತಾರೆ. ಸತ್ಯವನ್ನೇ ನುಡಿಬೇಕು, ಸತ್ಯದಲ್ಲೇ ಹೋಗಬೇಕು. ಭಾಗವತದಲ್ಲಿ ಮೀನು ಹುಟ್ಟುತ್ತೆ, ಅಲ್ಲೇ ಸಾಯುತ್ತೆ. ಆದರೆ ಮನುಷ್ಯ ಹುಟ್ಟುತ್ತಾನೆ, ಅಲ್ಲೇ ಸಾಯಲ್ಲ. ಬೇರೆ ಬೇರೆ ರೀತಿಯಲ್ಲಿ ಮೇಲೆ ಹೋಗ್ತಾನೆ, ಜ್ಞಾನವಂತನಾಗ್ತಾನೆ, ಲೌಕಿಕ ಐಶ್ವರ್ಯವಂತನಾಗ್ತಾನೆ. ಒಂದು ವೇಳೆ ಬಡತನ ಇದ್ರೂ ಕೂಡ ವಿದ್ಯಾವಂತನಾಗ್ತಾನೆ, ಬುದ್ಧಿವಂತನಾಗ್ತಾನೆ. ಆದರೆ ಎಲ್ಲ ಪ್ರಾಣಿಗಳು ಭಾಗವತದಲ್ಲಿ ಹೇಳುವ ಹಾಗೆ ಸತ್ಯ ಪರಂ ಸತ್ಯ ವ್ರತಂ ಸತ್ಯ ಸತ್ಯಸ್ಯ ವ್ರತ ಸತ್ಯ ನೇತ್ರಂ ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನ ಅನ್ನೊಂದು ಚರಣ ಇದೆ. ಹಾಗೆ ಸತ್ಯ ಅಲ್ಲೇ ಹುಟ್ಟುತ್ತೆ, ಅಲ್ಲೇ ಸಾಯುತ್ತೆ ಮೀನು. ಅದು ಯಾವ ಒಂದು ಬೆಳವಣಿಗೆ ಇದೆ ಅಷ್ಟು ಬಿಟ್ಟರೆ ಅಲ್ಲೇ ಹೋಗುತ್ತೆ. ಆದರೆ ಮನುಷ್ಯ ಹಾಗಲ್ಲ, ಹುಟ್ಟುತ್ತೀವಿ, ನಾವು ಅಲ್ಲೇ ಹಾಗೆ ಸಾಯಿಲ್ಲ, ಬೆಳಿತೀವಿ, ನಾವು ಸಂಗ್ರಹಿಸ್ತೀವಿ, ಒಳ್ಳೆ ಬಂಧುಗಳನ್ನು ಪಡಿತೀವಿ, ಒಳ್ಳೆ ಬುದ್ಧಿಯನ್ನು ಪಡಿತೀವಿ, ಒಳ್ಳೆ ಐಶ್ವರ್ಯವನ್ನು ಪಡಿತೀವಿ, ಒಳ್ಳೆ ವಿದ್ಯೆಯನ್ನು ಪಡಿತೀವಿ, ಹಾಗೆ ಕಳ್ಕೊಳ್ತೀವಿ ಕೂಡ, ಹಾಗೆ ಬೆಳಿತೀವಿ. ಅದಾದ ಮೇಲೆ ಐಶ್ವರ್ಯವಂತನಾಗಿ ಬುದ್ಧಿವಂತನಾಗಿ ಕೊನೆಗೆ ನಾವು ಮುಕ್ತಿಯನ್ನು ಪಡಿತೀವಿ. ಮೀನು ಪ್ರಾಣಿಗಳ ಥರ ಅಲ್ಲ ನಾವು, ಅದಕ್ಕನ್ನ ಉತ್ತಮರಾಗಿರುವಂಥ ಇಂಥ ಉತ್ತಮ ಗತಿಯನ್ನು ಹಿಡಿಸ್ತಕ್ಕಂಥವರು ಭಾಗವತದಲ್ಲಿ ಹೇಳಿರುವ ಹಾಗೆ ಸತ್ಯನಾರಾಯಣ ವ್ರತ. ನಾವು ಯಾವ ಕಾರ್ಯಕ್ರಮವನ್ನು, ಶುಭ ಕಾರ್ಯಕ್ರಮವನ್ನು ಮಾಡಬೇಕಾದ್ರೂ ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಮುಗಿಸೋದು ಉಂಟು, ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಪ್ರಾರಂಭ ಮಾಡೋದು ಉಂಟು, ಎರಡೂ ಇದೆ. ಇದು ಅತ್ಯಂತ ವಿಶೇಷವಾದ ಪೌರ್ಣಿಮೆದಲ್ಲಿ ಅಂತ ಹೇಳ್ತಾರೆ. ಆದರೆ ಏಕಾದಶಿಯಲ್ಲಿ ಮಾಡ್ತಕ್ಕಂಥವರು ಸುಮಾರು ಜನ ಇದ್ದಾರೆ. ಮತ್ತು ಪೌರ್ಣಿಮೆ ಹಿಂದಿನ ಭಾನುವಾರ, ಪೌರ್ಣಿಮೆ ಮುಂದಿನ ಭಾನುವಾರ ಮಾಡುವಂಥ ಒಂದು ಪದ್ಧತಿ ಕೂಡ ನಮ್ಮ ಜಗತ್ತಲ್ಲಿದೆ, ನಮ್ಮ ಪ್ರಪಂಚದಲ್ಲಿದೆ. ನಾದ ಮಂಟಪದಲ್ಲಿ ಇವತ್ತು ಇಪ್ಪತ್ತೈದನೇ ವರ್ಷದ ಬ್ರಹ್ಮೋತ್ಸವ ವೆಂಕಟರಮಣ ಸ್ವಾಮಿಗೆ ನಡೀತಾ ಇದೆ. ನಿಮ್ಮ ಊರಲ್ಲಿ, ನಿಮ್ಮ ಮೈಸೂರಲ್ಲಿ, ನಿಮ್ಮದು ಶ್ರದ್ಧೆಯಿಂದ ಬಂದು ಈ ಬ್ರಹ್ಮೋತ್ಸವದಲ್ಲಿ ಪಾಲ್ಗೊಳ್ಬೇಕು ನೀವೆಲ್ಲರೂ ಕೂಡ. ಹೆಚ್ಚೆಚ್ಚಾಗಿ ನೀವು ಪಾಲ್ಗೊಂಡ್ರೆ ಹೆಚ್ಚೆಚ್ಚಾಗಿ ಸ್ವಾಮಿ ಸ್ವಾಮೀಜಿ ಇಲ್ಲೇ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇಡೀ ಪ್ರಪಂಚದಲ್ಲಿ ಸ್ವಾಮೀಜಿಗೆ ಆಶ್ರಮಗಳಿವೆ, ನಿಮಗೆ ಗೊತ್ತಿವೆ, ಆಲಯಗಳಿವೆ. ಯಾವ ಊರು ಹೇಳ್ತೀರಿ ಆ ಊರಲ್ಲೆಲ್ಲ ಇದೆ. ಯಾವ ದೇಶ ಹೇಳ್ತೀರಿ ಆ ದೇಶದಲ್ಲಿ ಒಂದು ಸಭೆ ಇದೆ, ಒಂದು ಆಲಯ ಇದೆ. ಎಷ್ಟೋ ಜನ ಇಲ್ಲಿಂದ ಅರ್ಚಕರನ್ನು ಕಳಿಸ್ತಾ ಇದ್ದಾರೆ. ಎಲ್ಲ ಕಡೆ ನಾನು ಹೂವನ್ನು ಇಟ್ಕೊಂಡು ನೋಡ್ಕೋತೀವಿ, ಬನ್ನಿ ಬನ್ನಿ ಅಂತ. ಯಾಕೋ ಕಾವೇರಿ ನದಿ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಇಲ್ಲದೆ ಇಲ್ಲ. ಮೊನ್ನೆ ಅದೇ ಹೇಳಿದ್ರು, ಯಾರೋ ಬಂದು ಕಾವೇರಿ ಅಂತಿರಲ್ಲ, ಕಾವೇರಿಯಲ್ಲಿ ನೀರೇ ಇಲ್ಲ ಅಂತ. ಬರುತ್ತೆ ಬಿಡಿ ಅಂದೆ. ಒಂದು ವಾರಕ್ಕೆ ಚಿಕ್ಕದಾಗಿ ಮಳೆ ಬಂತು, ಸಂತೋಷ ಆಯಿತು. ಆಗಾಗ ಪನಿಷ್ಮೆಂಟ್ ಮಾಡ್ತಾ ಇರ್ತಾನೆ ದೇವರು, ನಮಗೆ ಮಾಡಿದ್ರೆ ತಾನೇ ನಮಗೆ ಬುದ್ಧಿ ಬರುತ್ತೆ. ಯಾವಾಗಲೂ ಒಂದೇ ಸಮ ಇದ್ದರೆ ನಮಗೆ ಬುದ್ಧಿ ಬರಲ್ಲ, ಬುದ್ಧಿ ಕೆಟ್ಟೋಗುತ್ತೆ ನಮಗೆ. ಅದಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರಬೇಕಲ್ವ, ಹಿಂಗಿರಬೇಕು. ಸಂಸಾರವೂ ಅಷ್ಟೇ, ಕತ್ತಲೆ ಬೆಳಕು ಅನ್ನೋದು ಇದ್ದೇ ಇರುತ್ತೆ. ಇವತ್ತು ಅಳ್ತೀವಿ, ನಾಳೆ ದಿನ ನಗ್ತೀವಿ.
ಲೀಲೆ ಇಲ್ಲದ್ರೆ ಅಷ್ಟೊಂದು ಮಜಾ ಇರಲ್ವಲ್ಲ. ಸಂಸಾರ ಆ ಎರಡೂ ಇರ್ಬೇಕು, ಅದು ಇರ್ಬೇಕು, ಇದು ಇರ್ಬೇಕು, ಅದು ಇರ್ಬೇಕು, ಇದು ಇರ್ಬೇಕು. ಒಂದು ಕಡೆ ಜಗಳ ಆಗ್ತಿರ್ಬೇಕು, ಒಂದು ಕಡೆ ಮದುವೆ ಆಗ್ತಾ ಇರ್ಬೇಕು, ಒಂದು ಕಡೆ ಹಾಗೆ ತಾಪತ್ರೆ, ಒಂದು ಕಡೆ ಚೆನ್ನಾಗಿ ಊಟ ಆಗ್ತಾ ಇರಬೇಕು, ಒಂದು ಕಡೆ ಆಸ್ಪತ್ರೆಯಲ್ಲಿ ನಾನು ಊಟನೇ ಮಾಡ್ತಾ ಇಲ್ಲ ಅಂತ ಇರಬೇಕು. ಇರಲೇಬೇಕು, ಇದು ಸಂಸಾರ. ಇವೆಲ್ಲದಕ್ಕೂ ಪರಿಹಾರವನ್ನು ಸಿಕ್ಕತ್ತೆ ಅನ್ಕೋಬೇಡಿ. ಪರಿಹಾರ ಸಿಕ್ಕದೆ ಹೋದರೂ ಪರಮಾತ್ಮನು ಶಕ್ತಿಯನ್ನು ಕೊಡ್ತಾನೆ ಸತ್ಯನಾರಾಯಣ ವ್ರತದಿಂದ. ಅದು ಜ್ಞಾಪಕ ಇಟ್ಕೊಳ್ಳಿ. ಇಲ್ಲಿ ಆಶ್ ಇನ್ನು ಈ ಆಶ್ರಮ ಅಂತ ನಾವು ಯಾಕೆ ಬಂತ ಮೊದಲಿಂದ ನನಗೂ ಅರ್ಥ ಆಗಲಿಲ್ಲ. ಇದು ಪರವಾಗಿಲ್ಲ, ನಾವು ಹಾಗೆ ಕರೀತಾ ಇದ್ವಿ. ಅಡ್ರೆಸ್ಸು ಅದು ಬಂದ್ಬಿಡ್ತು. ಅದಕ್ಕೆ ದತ್ತಪೀಠದಲ್ಲಿ ಎರಡು ಸಾವಿರದ ಐನೂರುವರೆಗೂ ಸಾಲಿಗ್ರಾಮಗಳಿವೆ. ಅದರಲ್ಲಿ ಸತ್ಯನಾರಾಯಣ ಸಾಲಿಗ್ರಾಮಗಳು ಸುಮಾರಿವೆ ಅದರಲ್ಲಿ. ಅದರಿಂದ ಏನೋ ಇವತ್ತು ಸಾಮೂಹಿಕ ಸತ್ಯನಾರಾಯಣ ಪೂಜೆ ನಡೀತಾ ಇದೆ ಇಲ್ಲಿ. ಅದರ ಮಹಿಮೆ. ನನ್ನ ಆಸೆ ಏನಪ್ಪ, ನಿಮ್ಮ ಆಸೆ ಅಂತ ನಾನು ಕೇಳಿ ಯಾರು ಕೇಳ್ಬೋದು ನೀವು. ಪ್ರತಿ ವರ್ಷ ಹೀಗೆ ನೀವು ನಡೆಸ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಒಂದು ಕಡೆ ಎಲ್ಲರೂ ಸೇರ್ಬೇಕು, ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೋಬೇಕು. ಸಂಜೆ ಹೊತ್ತು ಸತ್ಸಂಗವನ್ನು ಇಟ್ಕೋಬೇಕು. ಒಳ್ಳೆಯ ನಾಲ್ಕು ಗುರುಗಳಿಂದ ಒಳ್ಳೆಯ ಮಾತುಗಳನ್ನು ಮತ್ತು ದಿವ್ಯನಾಮ ಸಂಕೀರ್ತನವನ್ನು ಪರಮಾತ್ಮನಿಗೆ ಮಾಡಬೇಕು. ಇನ್ನು ಮುಂದೆ ಅದು ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ವಿಧವಾದಂಥ ವಸತಿ ನಮಗಿಲ್ಲಿದೆ, ಇದನ್ನು ನಾವು ಉಪಯೋಗಿಸ್ಕೋಬೇಕು. ನಾವು ಹೇಳ್ತಾ ಎಲ್ಲಿ ಎಷ್ಟು ಕಡೆ ಸ್ವಾಮೀಜಿಯನ್ನು ಕರೀತಾರೆ, ಎಷ್ಟು ಕಡೆ ಇಂಥ ಹಾಲ್ಗಳಿವೆ, ಇಲ್ಲಿ ನಿಮ್ಮ ಒಂದು ಅದೃಷ್ಟ ಅಂತ ಹೇಳ್ತಾ ಇಲ್ಲಿ ಮೇಲ್ಗಡೆ ಒಂದು ಫೋಟೋ ಇದೆ ನೋಡಿ, ಯಾರೋ ಕನಸಿನಲ್ಲಿ ಬಂದು ಬರೆದು ತಂದು ಕೊಟ್ಟಿರ್ತಾರೆ, ನನಗೆ ಬೇಕು ಹಾಗೆ ಅಂತ. ಅದ್ಭುತವಾದಂತಹ ಒಂದು ಸತ್ಯನಾರಾಯಣನ ತಾಂಜಾವೂರು ಪೇಯಿಂಟು ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲರಿಗೂ ಕೂಡ ಇವತ್ತು ಸುಮಾರು ಜನ ಏಕಾದಶಿ ವ್ರತವನ್ನು ಮಾಡೋದುಂಟು, ಕೆಲವರು ಕೆಲವರು ಮಾಡೋದಿಲ್ಲ, ಕೆಲವರು ಉಪವಾಸ ಒಂದೊತ್ತು ಊಟ ಮಾಡ್ತಕ್ಕಂಥವ್ರು ಇರ್ತಾರೆ. ಆ ಥರ ಇದ್ದವ್ರಿಗೂ ಕೂಡ ಇವತ್ತು ಅವಲಕ್ಕಿಯನ್ನು ನಾವು ಯಾವ್ದು ಬೇಕಾದ್ರೂ ನೀವು ಇಟ್ಕೋಬೋದು. ಪ್ರತಿಯೊಬ್ಬರೂ ಬೊಟ್ಟು ಇಟ್ಕೋಬೇಕು. ಇವತ್ತಿನ ಸಂಕಲ್ಪ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಇಟ್ಕೋಬೇಕು. ನಾವು ಹಿಂದೂಗಳು, ನಾವೆಲ್ಲ ಹುಟ್ಟಿದ್ದು ಹಿಂದೂಗಳಾಗಿ ಹುಟ್ಟಿದ್ದು ನಾವು. ಆ ಗುರುತು ನಮಗೆ ಬೇಕು, ನಮಗೆ ಅದು ನಮಗೆ ಗರ್ವ, ನಮಗೆ ಇನ್ಯಾರಿಗೂ ಆ ಭಾಗ್ಯ ಇಲ್ಲ. ಯೋಗದ ಭಾಗ್ಯ ನಮಗಿದೆ. ಇಲ್ಲಿ ಇಲ್ಲಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಇಲ್ಲಿ ಲಂಬಿಕ ಯೋಗ ಅಂತ ಒಂದಿದೆ, ಲಂಬಿಕ ಚಕ್ರ ಅಂತ ಒಂದಿದೆ, ಅದು ಯಾವಾಗಲೂ ಪ್ರೊಟೆಕ್ಟ್ ಆಗಿರುತ್ತೆ, ಮೂಲಾಧಾರದಿಂದ ಬರ್ತಕ್ಕಂಥದ್ದು. ಅಂಥದ್ರಲ್ಲಿ ಇಟ್ಕೊಳ್ಳೋರಿಗೆ ಅವ್ರಿಗೆ ಕ್ಯಾನ್ಸರ್ ಆಗಲಿ, ನರ್ವ್ಸ್ ವೀಕ್ನೆಸ್ ಆಗಲಿ, ಮತ್ತು ಬರ್ತಕ್ಕಂಥವ್ರು ಮುಂದಕ್ಕೆ ಬರೋಕ್ಕ ಬರ್ತಕ್ಕಂಥವ್ರಿಗೆ ಬರದೇ ಇರೋದು ಕೂಡ ಕಂಟ್ರೋಲ್ ಆಗುತ್ತೆ. ಅದು ಇಂಥ ಒಂದು ಶಕ್ತಿ ಬೊಟ್ಟಿನಲ್ಲಿದೆ. ತಿಲಕದ ಅಂದರೆ ನಮಗೆ ತಿಲಕ ಅಂತಾರೆ, ನೀವು ಯಾವ ಬೊಟ್ಟು ಬೇಕಾದ್ರೆ ಇಟ್ಕೋಬೋದು, ತೊಂದರೆ ಇಲ್ಲ. ಈ ತಿಲಕವು ಅಂತೇನಿಲ್ಲ. ಇದು ಹರ್ಬಲಿಂದ ಮಾಡಿರ್ತಕ್ಕಂಥ ತಿಲಕ, ಇದು ತುಳಸಿ ಹರ್ಬಲಿಂದ ಮಾಡಿರ್ತಕ್ಕಂಥದ್ದು. ಇದು ನಮಗೆ ಒಳ್ಳೆಯದು ಅಂತಲೇ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಬೊಟ್ಟು ಇಟ್ಕೋಬೇಕು. ಕೆಲವರು ತಿಲಕ ಇಟ್ಕೋತಾರೆ, ಕೆಲವರು ಬಿಂದು ತರಹ ಒಂದು ಅಂಟಿಸ್ಕೋತಾರೆ, ಯಾವುದೋ ಒಂದು ಅಂಟು ಗಮ್ಮು ಅಂಟಿಸ್ಕೋತಾರೆ, ತಪ್ಪೇನಿಲ್ಲ ಅಂಟಿಸ್ಕೋತಾರೆ. ಮತ್ತು ವಿಭೂತಿ ಇಟ್ಟು ಸುಮಾರು ಜನ ಇಟ್ಕೋತಾರೆ, ಅಂಗಾರ ಇಟ್ಕೋತಾರೆ, ಅದು ತೊಂದರೆ ಇಲ್ಲ. ಒಟ್ಟಲ್ಲಿ ಯಾವುದೋ ಒಂದು ಬೊಟ್ಟು ನೀವು ಇಟ್ಕೊಳ್ಳೇಬೇಕು ಹೇಳ್ತಾ ಆ ಪ್ರಸಾದವನ್ನು ನಿಮಗೆ ಕೊಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾದರೂ ಸೇರಿಕೊಂಡು ನೀವು ಮೈಸೂರಿನವರು, ನಾನು ಎಲ್ಲಿದ್ದರೂ ಬರಬೇಕು, ಸತ್ಯನಾರಾಯಣ ವ್ರತ ಇದೆ ಮೈಸೂರಿನವರಲ್ಲಿ ಎಂದಾದರೂ ನಾನು ಬರಬೇಕು ಅಂತೇಳಿ, ನಾನು ಎಲ್ಲಿದ್ದರೂ ನೀವು ಬರಬೇಕು, ಪ್ರೋಗ್ರಾಮ್ ನಾನು ಹಾಕೋಬಾರ್ದು, ಆ ಥರ ನೀವು ಮಾಡಿದ್ರೆ ನನಗೆ ತುಂಬ ಸಂತೋಷ. ಆ ಥರ ಮಾಡ್ಕೊಂಬನ್ನಿ. ಅದು ಅವಕಾಶ ನೋಡಿಕೊಂಡು ಹಾಲಿಡೇ ಸಂದರ್ಭಗಳಲ್ಲಿ ಭಾನುವಾರ ನೋಡಿಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಸಂತೋಷ. ಮೈಸೂರಿನವರೆಲ್ಲ ಬಂದಿದ್ದೀರಿ. ಇವತ್ತಿಂದ ಬ್ರಹ್ಮೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗುತ್ತದೆ. ಇಪ್ಪತ್ತೈದು ವರ್ಷ ಆಯಿತು ವೆಂಕಟರಮಣ ಸ್ವಾಮಿನ ಸ್ಥಾಪನೆ ಮಾಡಿ. ನಾಳೆ ನಾಡಿದ್ದು ಆಚೆ ನಾಡಿದ್ದು ಏಳು ದಿನ ಬ್ರಹ್ಮೋತ್ಸವ ಕಾರ್ಯಕ್ರಮ. ಇದರಲ್ಲಿ ಸ್ವಾಮೀಜಿ ಬರ್ತ್ಡೇ ಕೂಡ ಮಾಡಿ, ನಾನು ಸಿಂಪಲ್ಲಾಗಿ ಮಾಡಿಬಿಡಿಯಪ್ಪ ಅಂತ ಹೇಳಿದೆ. ಅದರಲ್ಲೇ ನಡ್ಕೊಂಡು ಹೊರಟೋಗುತ್ತೆ, ಅದರಲ್ಲೇ ಸೇರ್ಕೊಂಡ್ಬಿಡುತ್ತೆ. ನೀವೆಲ್ಲರೂ ಪ್ರತಿನಿತ್ಯ ಅಟೆಂಡ್ ಆಗಬೇಕು, ಪ್ರತಿನಿತ್ಯ ಬರಬೇಕು. ಆ ಬ್ರಹ್ಮೋತ್ಸವದ ಕಲಶವನ್ನು ನೋಡಿ, ನೀವು ಆ ಬ್ರಹ್ಮೋತ್ಸವದ ವೈಭವವನ್ನು ನೋಡಿ ಸ್ವಾಮಿಗೆ ನಮ್ಮ ವೆಂಕಟರಮಣ ಸ್ವಾಮಿ ಕೂಡ ಎಲ್ಲ ಕಷ್ಟಗಳನ್ನು ದೂರ ಮಾಡುವಂಥದ್ದು. ಅದಕ್ಕೆ ಸ್ವಾಮಿ ಸತ್ಯನಾರಾಯಣನೊಬ್ಬರೇ, ವೆಂಕಟರಮಣ ಸ್ವಾಮಿನೇ ಒಂದೇ, ದತ್ತಾತ್ರೇಯರು ಒಂದೇ, ದತ್ತಾತ್ರೇಯರೇ ಸತ್ಯನಾರಾಯಣ. ದತ್ತಾತ್ರೇಯರ ಸ್ವರೂಪ ಅನ್ನವರಂನಲ್ಲಿ ನಮಗೆ ಕಾಣಿಸುತ್ತೆ. ಅನ್ನವರಂನಲ್ಲಿ ಸತ್ಯನಾರಾಯಣ ದೇವಸ್ಥಾನ ಅಂತಿದೆ, ಪುರಾತನ. ಅಲ್ಲಿ ಮೂರು ಮೂರ್ತಿಗಳಿದ್ದಾವೆ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮೂರ್ತಿಗಳು ಬೇರೆ ಬೇರೆ ಇವೆ. ಅದು ಸತ್ಯನಾರಾಯಣ ಸ್ವಾಮಿ ಅದು. ಆ ಕ್ಷೇತ್ರಕ್ಕೆ ಯಾರು ಹೋಗಿದ್ದೀರಿ ಕೈ ಎತ್ತಿ ನೋಡೋಣ. ಕರ್ನಾಟಕದವ್ರು ಯಾರು ಹೋಗಿದ್ದೀರಿ? ಅನ್ನವರಂ, ಅನ್ನವರಂ ಅನ್ನೋದೇ ಹೋಗಲೇಬೇಕು ನೀವು. ಯಾರು ಹೋಗಿಲ್ಲ? ತೆಲುಗುನವ್ರು ಸರ್, ತೆಲುಗುನವ್ರು ಕೈ ಎತ್ತಬೇಡಿ, ತೆಲುಗು వాళ్ళు ಎತ್ತದ್ದಂడి. ಕರ್ನಾಟಕದವರು ಎತ್ತಿ, ಕರ್ನಾಟಕದವ್ರು ಹೋಗಿ ಹೋಗಿ, ತುಂಬ ಸಂತೋಷ. ನೀವೆಲ್ಲರೂ ಹೋಗ್ಬೇಕು ಅಲ್ಲಿ. ಅನ್ನವರಂ ರಾಮಸ್ವಾಮಿಯ ಸ್ವಾಮಿನ ಹೋಗಿದ್ದಾರೆ. ನಮಗೆ ಪ್ರತಿ ತಿಂಗಳು ಅನ್ನವರಂ ಪ್ರಸಾದ ಬರುತ್ತೆ, ನಮಗೆ ಸತ್ಯನಾರಾಯಣ ಪ್ರಸಾದ ಅದು ಪ್ರತಿದಿನ ಟನ್ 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 ಗಟ್ಟಲೆ ಮಾಡ್ತಾರೆ. ಅಲ್ಲಿ ಎಷ್ಟೋ ಟನ್ ಗಟ್ಟಲೆ ಮಾಡ್ತಾರೆ. ಅದು ಗೋಧಿನಲ್ಲಿ ಮತ್ತು ಅಕ್ಕಿನಲ್ಲಿ ಕೂಡ ಮಾಡ್ತಾರೆ. ತುಂಬಾ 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 ಜನ ವಿಪರೀತ ರಶ್ ಸ್ವಾಮಿ ನೋಡೋಕೆ. ಅವಾಗವಾಗ ಯಾವಾಗಾದ್ರೂ ಹೋದಾಗ.
ತುಂಬ ಒಳ್ಳೆಯದು. ಸತ್ಯನಾರಾಯಣ ಸ್ವಾಮಿನೇ ಅದು. ಅನವರಂ ಸತ್ಯನಾರಾಯಣ ಸ್ವಾಮಿ ಅಂತಾರೆ. ಆ ಸತ್ಯನಾರಾಯಣ ಸ್ವಾಮಿ ದತ್ತಾತ್ರೇಯರ ಥರ ಇರ್ತಾರೆ ನಿಮಗೆ ತಮಾಷೆ ನೋಡಿ. ನಾವು ಸತ್ಯನಾರಾಯಣ ವ್ರತ ಅಂತ ಹೋದ್ರೆ ಅಲ್ಲಿ ಸತ್ಯನಾರಾಯಣ ವ್ರತ ದಿನ ನಡೀತಾ ಇರುತ್ತೆ. ಏಕಾದಶಿ ಅಲ್ಲ, ಅಮಾವಾಸ್ಯೆ ಅಲ್ಲ, ನಡೀತಾನೇ ಇರುತ್ತೆ. ಆ ಹರಿಹರ ಬ್ರಹ್ಮ, ಹರಿಹರ ಬ್ರಹ್ಮಾತ್ಮಕ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿ ಅಷ್ಟು ದೊಡ್ಡದು. ಅಲ್ಲಿ ಯಾವ ವಾರ ಇಲ್ಲ. ನಾವೇನೋ ಅಮಾವಾಸ್ಯೆ ಪೌರ್ಣಿಮಾ ಅಂತ ಹೇಳ್ತೀವಿ ನಾವು. ಅಲ್ಲೇನೂ ಇಲ್ಲ, ಯಾವ ವಾರ ಇಲ್ಲ, ಯಾವ.
ಇದೇ ನೋಡಿ ಸತ್ಯನಾರಾಯಣ ಪೂಜೆಯಾದಂತಹ ದೇವರು. ಮತ್ತು ಇಲ್ಲಿ ಪೂಜೆಯಾದ ನಂತರ ಇಲ್ಲಿ ಕಾಣಿಕೆ ಸಲ್ಲಿಸುವಂಥವರು ಕಾಣಿಕೆಯಾದರೂ ಸಲ್ಲಿಸಬಹುದು. ಮತ್ತು ಇಲ್ಲಿ ಅತ್ಯಂತ ತೀರ್ಥ ಪ್ರಸಾದದ ಕೌಂಟರ್ ಸಹ ಇತ್ತು. ಇದಾದ ನಂತರ ಭೋಜನ ವ್ಯವಸ್ಥೆಯು ಸಹ ಇತ್ತು. ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿದಂತಹ ಪ್ರತಿಯೊಬ್ಬರು, ಅಂದರೆ ಈ ಸತ್ಯನಾರಾಯಣ ಪೂಜೆ ಮಾಡಿದ ಪ್ರತಿಯೊಬ್ಬ ದಂಪತಿಗಳಿಗೂ ಹಾಗೂ ಮತ್ತು ಅವರ ಜೊತೆಯಲ್ಲಿ ಬಂದವರಿಗೂ ಊಟದ ವ್ಯವಸ್ಥೆಯೂ ಸಹ ಇತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ನಿಮ್ಮ ಸಪೋರ್ಟಿಂದ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿಯಾಗುತ್ತೆ. ಜೈ ಗುರುದತ್ತ.